ಹಾಯ್, ಹಲೋ, ನಮಸ್ಕಾರ ರೀ ನಮ್ಮೆಲ್ಲ ಸಾವ್ಕಾರ ಮಂದಿಗೆ. ಮುಂಜಾನೆ ಮುಂಜಾನೆ ಸಜ್ಜಾಗಿ ಎಲ್ಲಿ ಹೊಂಟ್ರ ಅಂದ್ರನ ಅದ್ರೀಪ ನಮ್ಮ ಗೋಕಾಕ. ಅಲ್ಲಿ ನಮ್ಮ ಮಾಲಕ್ರ ಸಿಲ್ವರ್ ಕಂಪ್ನಿ ಡಿಸ್ಟ್ರಿಬ್ಯೂಟರ್ ತೊಗೊಂಡ್ರಿ, ಅಂಗಡಿ ಓಪನಿಂಗ್ ಇತ್ತು, ಅದಕ್ಕೆ ಹೊಂಟೀವ್ರಿಪ್ಪ. ಬರ್ರಿ, ಹಂಗ ನಮ್ಮ ಕಲ್ಲೋಳಿ ಹನುಮಪ್ಪ ಕಾಲಿಗೆ ನಮಸ್ಕಾರ ಮಾಡಿ ಹೋಗುನು.
ಬೆಳಗು ಜ್ಯೋತಿಯೋ ಕಲ್ಲೋಳಿ ಕಾರ್ತಿಯೋ, ಹನುಮನ ನಂದ ದೀಪವು. ಬೆಳಗು ಜ್ಯೋತಿಯೋ ಕಲ್ಲೋಳಿ ಕಾರ್ತಿಯೋ.
ಪೂಜೆಗೆ ಟೈಮ್ ಆಕತ್ತೇಳಿ ಗಡಬಡಿಸಿ ಬಂದಿ ನೋಡ್ರಿಪ್ಪ ನಾಕಾಕ. ನಮ್ಮ ಮಾಲಕ್ರ ಅಂಗಡಿ ಗೋಕಾಕ ನಾಕಾದಾಗ ಐತ್ರಿ. ನಾವು ಹೋಗ್ಬಿಡೋದು ಎಲ್ಲ ಸಜ್ಜು ಮಾಡಿದ್ರಿಪ್ಪ ನಮ್ಮ ಮಾಲಕ್ರ.
ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ.
ಈ ಊರ ನೋಡ್ರಿ, ಸಿಲ್ವರ್ ಕಂಪ್ನಿ ಡಿಸ್ಟ್ರಿಬ್ಯೂಟರ್ ತೊಗೊಂಡವ್ರ. ಇದೇ ನೋಡ್ರಿ ಸಿಲ್ವರ್ ಕಂಪ್ನಿ ಮಷಿನ್ ಸ್ಪೇರ್ ಅಂಗಡಿ. ಇಲ್ಲಿ ನಮ್ಮ ರೈತರು ಏನೇನು ಬೇಕಲ್ಲ ಎಲ್ಲ ಸಿಗ್ತೈತ್ರಿ. ಕಬ್ಬು ಕಡಿ ಮಿಷಿನ್ನು, ರೋಟ್ರು, ನೇಗ್ಲ, ಹಂಗೆ ಕಂಬೈನ್ ಹಾರ್ವೆಸ್ಟರ್ ರೀ. ನಿಮ್ಗೆ ಏನ್ರಿ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ ಕಾಲ್ ಮಾಡಿರಿ. ನಿಮ್ಗೆ ಏನು ಬೇಕಾದ್ ತಗೋರಿ.